ಸಾಕಮ್ಮ ಸಾಕಮ್ಮ, ಏ ಸಾಕಮ್ಮ. ಓ ಏನ್ ಕದ್ರಜ್ಜಿ ಉಂಡ್ ಬಂದ ಅಲೇನೆ? ಅಯ್ಯೋ ನಾನಿವತ್ತು ಏನು ಅಡುಗೆ ಮಾಡ್ಲ ಕಣೆ ಸಾಕಮ್ಮ. ಯಾಕೆ ಮಾಡಿಲ್ಲ ಕದ್ರಜ್ಜಿ? ಮಾಡ್ಕೊಂಡು ಉಣ್ಣೋಗ್ ಹೋಗಿ. ಯಾಕೆ ತರಕಾರಿ ಇಲ್ವೇ ಸಾರು ಮಾಡಕ್ಕೆ? ನೆನ್ನೆ ಸಿನನು ಯಾತ ಒಂದಿಟ್ಟು ಟೊಮೆಟೊ ಹಣ್ಣು ಬದನೆಕಾಯಿ ಯಾತ ತಾಂಡೆ. ಅಯ್ಯೋ ಸುಮ್ಮನೆ ಪುಕ್ಸಟ್ಟೆ ಊಟ ಸಿಗ್ಬೇಕಾದ್ರೆ ಅಡುಗೆ ಇನ್ನೇನ್ ಮಾಡೋದು ಹೇಳು? ಸುಮ್ಮನೆ ಅದು ನಾಳೆಕಾದ್ರೂ ಆಗುತ್ತೆ ಅಂತನ ಇವತ್ತು ನಾನು ಅಡುಗೆನೇ ಮಾಡಿಲ್ಲ. ಬಾ ಹೋಗೋಣ. ಪುಕ್ಸಟ್ಟೆ ಊಟನ ಎಲ್ಲಿ ಯಾರು ಹಾಕಿಸ್ತಾ ಇದ್ದಾರೆ? ಅಯ್ಯೋ ನಿನಗೆ ಗೊತ್ತಿಲ್ವೇನೆ, ಕರಿಯಕ್ ಬಂದಿರ್ಲಿಲ್ವೇ ಸಣ್ಣಿ? ಏ, ನಾ ಸೀಮಂತ ಇವತ್ತು ಬರ್ರಿ ಅಂತನ, ಅದಕ್ಕೇನೆ. ಹಾ ಬಾ ಹೋಗೋಣ. ಅಯ್ಯೋ ಹೋಗೋದೇನು ಬೇಡ, ಅವಳ ಮನೆಗೆ ನಾವೇನ್ ಕಾತ್ಕೊಂಡಿಲ್ಲ, ಒಬ್ಬಟ್ಟು ನಾಸಿಗೆ ನಾವೇನ್ ಹೋಗಲ್ಲ ಅಂತಂದೆ. ಈಗ ನೋಡಿರಿ ಬಾ ಹೋಗೋಣ ಅಂತ ಕರಿತಾ ಇದ್ದೆ, ಪುಕ್ಸಟ್ಟೆ ಊಟ ಸಿಗುತ್ತೆ ಅಂತಾನ. ಏ ಸುಮ್ಮನಿರು, ಹೋದ್ರೆ ನಮಗೆ ಮರ್ಯಾದೆ ಇರಲ್ಲ. ಅಯ್ಯೋ ಮರ್ಯಾದೆ ಮನೆ ಹಾಳಾಗೋಯ್ತು, ಹೊಟ್ಟೆ ತುಂಬಲ್ಲ ಮರ್ಯಾದೆ ಬಗ್ಗೆ ಯೋಚನೆ ಮಾಡಿದೆ. ಬಾ ಹೋಗೋಣ. ಹ್ಮ್ ನಿನ್ ಸೊಸೆ ಎಲ್ಗೋದ್ಲು? ಅವಳ ಆಲೆ ಹೋದ್ಲು ಅವಾಗ್ಲೇನಿ. ಹ್ಮ್ ಸೀಮಂತಕ್ಕೆ ಹೋಗ್ತೀನಿ ಅಂತಾನ. ನಾನು ಯಾತನ ಮಾಡೋಣ ಅಂತ ಹೇಳಿ ಈ ತರಕಾರಿ ಎತ್ತಿದ್ನಮ್ಮ, ನೀನ್ ನೋಡಿರಿ ಅಲ್ಲಿಗೆ ಹೋಗೋಣ ಬಾ ಅಂತ ಕರಿತಾ ಇದ್ಯಾ. ಏನ್ ಮಾಡೋದು ಇವಾಗ? ಅಯ್ಯೋ ಅಡಿಗೆ ಮಾಡೋ ತಾಪತ್ರೆ ಯಾಕೆ ಸುಮ್ಮನೆ ಮುದ್ರಿಕ್ಕಿ ಬಾ ಹೋಗೋಣ. ಹಾ ಎಲ್ಲರೂ ಹೋಗಿವ್ರಿ, ತಿರ್ಗಿ ನಾವು ತಡ ಆದ್ರೆ ಆಮೇಲೆ ಎಲ್ಲ ಮುಗಿಯುತ್ತೆ, ಆಮೇಲೆ ಊಟಕ್ಕೆ ಬಂದೇವ್ರಿ ಇವರು ಅಂತನ ಆಡ್ಕಿಂತಾರೆ ಎಲ್ಲ ಹೆಂಗಸರು. ಅದಕ್ಕೇನಿ ಒಂದಿಟ್ಟು ಮುಂದಾಗೆ ಹೋಗೋಣ, ಬಾ ಬಾ ಜಲ್ದಿ ಹೋಗೋಣ. ಹ್ಮ್ ಹೌದಾ, ಸರಿ ಸರಿ ನಡಿ ಹೋಗೋಣ. ನನಗೂನು ಈ ಅಡ್ಗೆ ಪಡ್ಗೆ ಮಾಡೋದಂದ್ರೆ ಬೇಜಾರು, ಯಾರು ಮಾಡ್ತಾರೆ ಅಂತನ ನಾನು ಹಂಗು ಬೈಕ್ ಅಂತಿದ್ದೆ. ನನ್ನ ಸೊಸೆ ಅದೇ ಮೊದಲು ಅಡ್ಗೆ ಮಾಡೋದ್ ಬಿಟ್ಟು ಅಂತನ. ಹ್ಮ್ ನೀನ್ ನೋಡಿದ್ ಹಿಂಗೆ ಹೇಳ್ತಾ ಇದ್ಯಾ. ಸರಿ ಆಯ್ತು ನಡಿ, ಇನ್ನ ತರಕಾರಿ ಈಗಿನ ನಾ ತಕೊಂಡ್ ಕುಕ್ಕೊಂಡಿದ್ದೆ ಹೆಚ್ಚನ ಅಂತ ಆಟತಿಗೆ ನೀನು ಸಾಕಮ್ಮ ಅಂತ ಬಂದೆ. ಹಾ ಸರಿ ನಡಿ, ಆಮೇಲೆ ತಡವಾಗಿ ಹೋದ್ರೆ ಆಮೇಲೆ ಉಂಬಕ್ಕಾಗಿ ಬಂದೇವ್ರೆ ಅನ್ಕೊಂತಾರೆ. ಹ್ಮ್ ನಾವು ಸೀಮಂತಕ್ಕೆ ಬಂದಿರೋದು ಅಂತನ ಎಲ್ಲರಿಗೂ ತೋರ್ಸಣ. ನಡಿ ನಡಿ. ಹ್ಞೂ ಸರಿ ಸರಿ ಬಾ ಬಾ ಹೋಗೋಣ. ಸರಿ ಸರಿ ನಡಿ ನಡಿ ಹೋಗೋಣ ಬೇಗ. ಹ್ಮ್
ಐ ಪದ್ವತಿ, ಇದು ಯಾಕೆ ಹಿಂಗ್ ಮಾಡಿದಾರೆ? ಅಯ್ಯೋ ಕಾವೇರಿ, ಅದೇ ಸಣ್ಣ ಅಕ್ಕ ಇಲ್ವೇ, ಸಣ್ಣ ಅಕ್ಕನೊಟ್ಟಿಗೆ ಸಣ್ಣ ಪಾಪು ಐತಂತೆ, ಅದಕ್ಕೇನೆ ಸೀಮಂತ ಮಾಡ್ತಾರಂತೆ, ಅದಕ್ಕೆ ಇದೆಲ್ಲ ಮಾಡಿದಾರೆ. ಹ್ಮ್ ಅಡ್ಗೆನು ಮಾಡ್ತಿರ್ತಾರೆ ಅಲ್ಲೆಲ್ಲನ, ಅಡ್ಗೆ ಮಾಡ್ತಿರ್ತಾರೆ ಅಲ್ಲಿ. ಹ್ಮ್ ಊಟಕ್ಕೆ ಹಾಕ್ತಾರೆ. ನಾವು ಎಲ್ಲ ಮುಗಿದ್ಮೇಲೆ ಊಟ ಮಾಡ್ಕೊಂಡು ಹೋಗೋಣ. ನಾವು ಮಂಜ ಮತ್ತೆ ರಂಗ ಇನ್ನೂ ಬಂದಿಲ್ಲ ಅವರು, ಅವ್ರಿಗೆ ಗೊತ್ತಿಲ್ವೇನಪ್ಪ? ಅಯ್ಯೇ ಪದ್ಮತಿ, ಅಲ್ಲಿ ನೋಡಲ್ಲಿ ಮಂಜ ಮಾಮ ಬಂದ. ಮಂಜ ಎಲ್ಲಿಗೆ ಹೋಗಿದ್ದಲ್ಲ ನೀನು? ಹಾ ರಂಗ ಎಲ್ಲಿ ಬರ್ಲಿಲ್ವೇ? ಹ್ಮ್ ಅವನ್ಗೆ ಏನೋ ಬೇದಿ ಆಗ್ತೈತಂತೆ, ನಾನ್ ಬರಲ್ಲ ಅಂತಂದ. ಮನೆ ಕಂಡವನೇ ಮಾತ್ರೆ ನುಂಗಿ. ಹಾ ನಾನು ಒಬ್ನೇ ಬಂದೆ, ನೀವ್ ಯಾವಾಗ ಬಂದ್ರಿ? ನಾವು ಇನ್ನು ಇವಾಗಿನ ಬಂದ್ವಿ. ಹ್ಮ್ ಏನೇನ್ ಮಾಡ್ಸಿದಾರ ಅಡ್ಗೆನ ಮಂಜ ನೋಡ್ಕೆ ಬಂದೆ ಅಲ್ಲಿ ಹೋಗಿ. ಹ್ಞೂ ಕಣೆ ಪದ್ದು, ಒಬ್ಬಟ್ಟು, ಹೆಸರು ಬೇಳೆ, ಆಮೇಲೆ ಪಲ್ಯ, ಹಪ್ಳ, ಅನ್ನ, ಸಾರು, ಆಮೇಲೆ ಲಾಡು ಎಲ್ಲ ಮಾಡ್ತಾ ಇದಾರೆ. ಹ್ಮ್ ಅಯ್ಯೋ, ನನ್ಗಂತೂ ಬಾಯಾಗ ನೀರೇ ಬಂತು. ನಾನು ಅಣ್ಣಂತಾಗೆ ಒಂದೇ ಒಂದ್ ಲಾಡು ಕೊಡೋಣ ಅಂತಂದೆ. ಇಲ್ಲ ಇಲ್ಲ, ಇವಾಗ ಕೊಡಕ್ಕಾಗಲ್ಲ, ಆಮೇಲೆ ಊಟಕ್ಕೆ ಹಾಕ್ಬೇಕಾದ್ರೆ ಇರ್ತೀವಿ ತಿಂಬಿ ಅಂತ ಹೋಗು ಅಂತಂತು ಆ ಅಣ್ಣಯ್ಯ. ಹ್ಮ್ ನೀವು ನೋಡಿ ಇನ್ನ ಅಡಿಗೆ ಏನೇನ್ ಮಾಡ್ತವ್ರೆ ಅಂತನ.
ಅಯ್ಯೋ ಅಯ್ಯೋ, ಅಷ್ಟೊಂದೆಲ್ಲ ಮಾಡ್ಸಿದಾರೆ ಇನ್ಕದ್ರಜ್ಜಿ. ಏನು ಸಣ್ಣ ಮ ಸೀಮಂತ ಒಳ್ಳೆ ಮದ್ವೆ ಮಾಡ್ದಂಗೆ ಮಾಡ್ತಾ ಇದ್ದಾನೆ ಅವ ಅಜ್ಜ. ಆ ಮಾಡ್ದೆ ಇನ್ನೇನ್ ಮಾಡ್ತಾನೆ? ಈ ದಿನ ಅಂತನು ಮಕ್ಳು ಮರಿಗೆ ಏನ್ಕೂ ಇಕ್ಕಿಲ್ಲ, ಎಲ್ಲ ಕುಡಿ ಕಣವನೆ. ಅದಕ್ಕೆ ಸೀಮಂತ ಮಾಡ್ತಾ ಇದ್ದಾನೆ ಮುತ್ಕ, ಎಲ್ಲಾರ್ಗು ತೋರ್ಸ್ಕಮಕ್ಕೆ. ಹಾ ಅಯ್ಯೋ, ಇಲ್ಲಿ ನೋಡಿ, ಇನ್ನು ಯಾರು ಬಂದೇ ಇಲ್ಲ. ನಾವೆಲ್ಲರೂ ಹೋಗಿರ್ತಾರೇನೋ ಅಂತ ನಾವು ಬಂದ್ರೆ ಇಲ್ಲಿ ನೋಡಿದ್ರೆ ಇನ್ನು ಯಾರು ಬಂದೇ ಇಲ್ವಲ್ಲೇ. ನಾವು ನಾನು ಹಂಗೆ ಅಂದ್ಕೊಂಡೆ ಎಲ್ಲರೂ ಬಂದಿರ್ತಾರೇನೋ ಅಂತ. ಮತ್ತೆ ಎಲ್ಲರೂ ಎಲ್ಗೋಗ್ಯವ್ರಿ ಅವರು? ಆ ಲಸ್ಮಕ್ಕ, ನನ್ನ ನನ್ನ ಸೊಸೆ ಅವಳು ಗಂಗಿ ಎಲ್ಲನ ಎಲ್ಗೋದ್ರು? ಅವಳ ಮಂತಕ್ ಹೋಗಿರ್ಬೇಕೇನ, ಅವಳಿಗೆ ಸೀರೆ ಪರೆ ಉಡ್ಸಾಕಿ. ಹಾ ಬತ್ತಾರ ಬಿಡು, ಇಲ್ಲೇ ನಿಂತ್ಕೊಂಡಿರಾನ.
ಆಗಲ್ಲ ಸಾಕಮ್ಮನು ಕದ್ರಜ್ಜಿನು ಇಬ್ರು ಬಂದವ್ರೆ. ಹಾ.
ಏ ಪದ್ದು, ಆ, ಮಂಜ, ಹೋಗಿ ಅವ್ರನ್ನ ಕರ್ಕೊಬರಗ್ರಿ, ಜಲ್ದ್ ಹೋಗಿ. ಎಲ್ಲಿ ಯಾರು ಬಂದಿಲ್ಲ ಇನ್ನಾನ ಸೀಮಂತ ಮಾಡಕ್ಕೆ. ಹಾ ಹೋಗು, ಅವರು ಸಣ್ಣ ಎಲ್ಲ ಇದಾರೆ, ಬರ್ಬೇಕಂತೆ ಜಲ್ದು ಅಂತನ ಕರ್ಕೊಬರಗ್ರಿ. ನೀವು ಜಲ್ದು ಸೀಮಂತ ಮಾಡಿದೆ ಊಟ ಮಾಡ್ಕೊಂಡು ಹೋಗ್ಬೋದು ಮಂತಕ್ಕೆ. ಹೋಗ್ರಿ ಹೋಗ್ರಿ, ಜಲ್ದ್ ಕರ್ಕೊಬರಗ್ರಿ.
ಹ್ಞೂ, ನಾವ್ ಕರ್ಕ ಬರ್ತೀವಿ ಹೋಗಿ. ಬಾರ ಮಂಚ, ನಾನು ನೀನು ಹೋಗಿ ಕರ್ಕ ಬರೋಣ ಹೋಗಿ, ಜಲ್ದ್ ಬರ್ರಿ ಅಂತಾನ.
ಸಾಕಮ್ಮ, ಯಾರು ಇಲ್ಲ, ಒಂದೇ ಒಂದು ಕರ್ಜಿಕಾಯಿ ತಮ್ಮ ನೀನಿ, ನನಗೊಂದು ನಿನ್ಗೊಂದ ಎಡೆ ಎಡ ತಿಂಬನ. ಆ ಕರ್ಜಿಕಾಯಿನ? ಹ್ಮ್, ಸರಿ ತಗ, ಯಾರನ್ನ ಬಂದ್ಗಿಂದಾರು ಜಲ್ ತಕ.
ಕದ್ರಜ್ಜಿ, ಏನ್ ಮಾಡ್ತಾ ಇದ್ದೀಯಾ?
ಅಯ್ಯೋ, ಈ ಹುಡುಗ ಬಂದೇ ಬಿಡ್ತೆ. ಎರಡು ಕರ್ಜಿಕಾಯಿ ತಮ್ಮನ ಅಂದ್ರೆ. ಆ, ಆ, ಮಂಜ, ಆ, ಎಲ್ಲ ಬಂದ್ರೇನೋ? ಎಲ್ಲಾರು ಕರ್ಕೊಂಬಂದ್ರೇನೋ? ಕರ್ಕೊಂಬರಾಗಂತ ಕಳ್ಸಿದೆ, ನೀನು ಒಬ್ನೇ ಬಂದಿದ್ಯಲ್ಲ?
ಕರ್ಕೊಂಬರ್ತಾ ಇದೀನಿ ನೋಡಲ್ಲಿ, ನಮ್ಮ ಅಜ್ಜಿ ಲಸ್ಮತ್ತೆ ಎಲ್ಲ ಬರ್ತಾ ಇದಾರೆ. ಹಾ, ನೀನೇನ್ ಮಾಡ್ತಾ ಇದೀಯ? ಕರ್ಜಿಕಾಯಿ ತಿಂತಾ ಇದೀಯ? ಕಳ್ಳಿ ಯಾರು ಇಲ್ಲ ಅಂತಾನ. ಹಾ.
ಏಯ್, ಹಂಗೇನಿಲ್ಲ ಕಣೋ, ಆ, ಅದು ಕರ್ಜಿಕಾಯಿ ಮೇಲೆ ನೊಣ ಕುತ್ಕೊಂತ ಇದ್ವು, ಹೊಡಿತಿದ್ದೆ ಅಷ್ಟೇನೆ. ಹ್ಮ್, ನಾನ್ಯಾಕೆ ಯಾರು ಇಲ್ಲ ಅಂತ ತಕೊಂಡ್ ತಿಂಬಕ್ ಹೋಗೋಣ? ಸೀಮಂತಕ್ಕಂತ ಇಕ್ಕಿರವ, ನನ್ಗೇನ್ ಗೊತ್ತಾಗಲ್ವೇನ? ಇವನಬ್ಬ ಇವನು ಏನ್ ನನ್ನೇ ನಿನ್ ಮಾಡ್ಕೊಂಡೇನ? ಬೈಕ್ಲಾಗೆ.
ಏನು ಮಂಜ, ಏನದು ಮಾತು? ಏನು ಇಲ್ಲ ಲಸ್ಮತ್ತೆ, ಕದ್ರಜ್ಜಿ ಕರ್ಜಿಕಾಯ ತಕಮಕ್ ಹೋಗ್ತಿತ್ತು. ನಾನು ಯಾರು ಇಲ್ಲ ಅಂತ ತಾಂತೀಯ ಅಂದ್ರೆ ನಣ ಇತ್ತು, ಅದಕ್ಕೆ ಹೊಡಿತಿದ್ದೆ ಅಂತ ಹೇಳ್ತಾ ಐತೆ. ಹಾ.
ಇಲ್ಲ ಕಣೆ ಲಸ್ಮಕ್ಕ, ಅವ್ನು ಸುಳ್ಳು ಹೇಳ್ತಾ ಇದ್ದಾನೆ. ಏಯ್ ಮಂಜ, ಇಂಥವೇ ಸುಳ್ಳು ಹೇಳ್ಕೊಂಬಾರ ಎಲ್ಲಾರ್ಗೂನು. ಹಾ, ನಾನೇನು ಕಜ್ಜಿಕಾಯಿ ತಾಮಕ್ ಬಂದಿರಲಿಲ್ಲ, ಅದ್ರ ಮೇಲೆ ನೊಣ ಇತ್ತು, ಅದಕ್ಕೆ ಹೊಡಿತಿದ್ದೆ. ಹಾ
ಕಣ ಮಂಜ, ಅವ್ರ ಹಂಗೆಲ್ಲ ಕದ್ದು ಪದ್ದು ತಿಂಬ ಅಂತಾರಲ್ಲ, ಅವ್ರಿಬ್ರು ಪಾಪ ತುಂಬಾ ಒಳ್ಳೆಯವರು. ನೀನು ಅವ್ರ ಮೇಲೆ ಯಾಕೆ ಹಂಗೆ ಹೇಳ್ತೀಯ? ಹಾ, ಸುಮ್ಮನೆ ಕದ್ರಜ್ಜಿ, ನಾನು ಹೇಳ್ತೀನಿ. ಹೋಗ ಮಂಜ, ನಿನ್ಗೇನ ಊಟ ತಾನೆ? ಆಮೇಲೆ ಆದ್ಮೇಲೆ ಸೀಮಂತ ಆದ್ಮೇಲೆ ನೀವೇ ಮೊದಲನೇ ಪಂತೆಗೆ ಊಟ ಮಾಡಿರಂತೆ ಅಲ್ಲೆಲ್ಲನ. ಹಾ, ಹೋಗ್ರಿ, ಏನನ್ನ ಕೆಲಸ ಇದ್ರೆ ಮಾಡೋಗ್ರಿ ಹೋಗಿ. ಹಾ, ನೀನು ಪದ್ದು ಕಾವೇರಿ ಎಲ್ಲನ ಹೋಗ್ರಿ. ಹ್ಞೂ ಸರಿ ಆಯ್ತು, ನಾವ್ ಅತ್ಲಾಗ ಹೋಗ್ತೀವಿ, ನೀ ಬೇಗ ಬೇಗ ಮುಗಿಸ್ರಿ.
ಎಲ್ ಗುಂಡಜ್ಜಿ ಬರ್ಲಿಲ್ವೇ? ಇವಳು ಸಣ್ಣಿ ಇನ್ನ ರೆಡಿ ಆಗಿಲ್ವೇನು? ಕರ್ಕೊಂಬರೋದ್ ಬಿಟ್ಟು ನೀವಿಬ್ರೇ ಬಂದಿದ್ದೀರಾ?
ಹಾ ಬತ್ತಾಳ ಬತ್ತಾಳ ಕದ್ರಜ್ಜಿ, ಬರ್ತಾ ಇದ್ದಾಳೆ. ಗಂಗಿ ಮತ್ತೆ ಭಾಗ್ಯಮ್ಮ ಇಬ್ರು ಕರ್ಕೊಂಡ್ ಬರ್ತಾರೆ.
ಓ ಬಂದಲ್ಲ ಸಣ್ಣಿ. ಹಾ ಬಾರೆ ಸಣ್ಣಿ ಬಾ.
ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆಯಾ ಕಣೆ ಸಣ್ಣಿ, ಬಾ ಕುಕ್ಕ ಬಾ.
ಸಣ್ಣಿ ಸಣ್ಣಿ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೀಯ. ಹ್ಮ್ ನನ್ನ ಮಗುಗೆ ಇಂಥ ಸೌಭಾಗ್ಯ ನೋಡೋ ಅಂತ ಅದೃಷ್ಟ ಸಿಗ್ಲಿಲ್ಲ ಬಿಡು. ಹ್ಮ್ ಆದ್ರೆ ಇವಾಗ ನಿನಗ್ ಸಿಕ್ಕೈತಲ್ಲ ಬಿಡು ಸಣ್ಣಜ್ಜಿ, ಅದ್ರ ಬಗ್ಗೆ ಯಾಕೆ ತಲೆ ಕೆಡಿಸ್ಕೊಂತೀಯ? ಈಗ ಹೆಂಗೋ ನಿನ್ನ ಹಳೇ ಸೊಸೆ ಈಗ ಚೆನ್ನಾಗಿದ್ದಾಳಲ್ಲ, ನೋಡಿ ಸಂತೋಷ ಪಡು. ಅದನ್ನೆಲ್ಲ ಯಾಕೆ ಕೆದಕ್ತೀಯ ಇವಾಗ ಹಳೇದ್ನೆಲ್ಲ ಅಲ್ವಾ?
ಹೌದೌದು, ಗುಂಡಜ್ಜಿ ಹೇಳೋದು ಸರಿಯಾಗೈತೆ. ಹಾ ಹಾ ಇನ್ನೇನು ಎಲ್ಲ ಬಂದಿದ್ದಾಯ್ತಲ್ಲ, ಎಲ್ಲ ಆಶೀರ್ವಾದ ಮಾಡ್ರಿ.
ಅಯ್ಯೋ ಇರೇ, ಸಣ್ಣ ಗಂಡನೇ ಇನ್ನೂ ಬಂದಿಲ್ಲ. ಹಾ ಎಲ್ ಗೊತ್ತವ ಅಜ್ಜ?
ಇದೇನ್ ಗುಂಡಜ್ಜಿ ಅಜ್ಜ ಅಂತ ಇದ್ಯಾ? ಈಗಿನ ಚೊಚ್ಚಲ್ ಮಗುವಿನ ತಂದೆ ಆಗ್ತಾ ಐತೆ, ನೀ ಅಜ್ಜ ಅಂತೀಯಲ್ಲ, ಅಜ್ಜ ಅಂತ ಹೇಳಿ ಸಣ್ಣಿಗ್ ಬೇಜಾರ್ ಮಾಡ್ಬೇಡ, ಸುಮ್ನಿರ್ ಸೀಮಂತ. ಹಾ ಇವತ್ತು ಅವಳೇನು ಬೇಜಾರ್ ಮಾಡ್ಕೊಂಬಲ್ಲ ಕಣೆ ಸಾಕಮ್ಮ. ಹಾ ಅಜ್ಜನ ಅಜ್ಜ ಅಂತ ಇನ್ನೇನ್ ಅಂತಾರೆ ಅಂತನ ಅವಳಿಗೂ ಅರ್ಥ ಆಗುತ್ತೆ. ಹಾ ಅವಳು ಯಾಕೆ ಬೇಜಾರ್ ಮಾಡ್ಕೊಂಬ್ಲಿ ಹೇಳು. ಹ್ಮ್ ಬಂತಲ್ಲ, ಬಾರಜ್ಜ ಬಾ ಬಾ, ನಿನ್ಗೋಸ್ಕರನೇ ಕಾಯ್ತಾ ಇದ್ದೀವಿ. ನಿನ್ನೆಂಟಿಗೆ ಸೀಮಂತ ಮಾಡ್ಬೇಕು ಅಂತ ನೀನೇ ತಾನೆ ಕಾತ್ರದಿಂದ ಕಾಯ್ತಿದ್ದಿದ್ದು. ಬಾ ಬಾ, ಆಶೀರ್ವಾದ ಮಾಡ್ಬಾ ನಿನ್ನ ಹೆಂಡತಿಗೆ, ಎಲ್ಲ ಒಳ್ಳೇದಾಗ್ಲಿ, ಯಾವ ತೊಂದ್ರೆ ಆಗ್ದಂಗೆ ಹೆರಿಗೆ ಆಗ್ಲಿ ಅಂತಾನ. ಹಾ ಓ ಮಲ್ಲಿನೂ ಬಂದ್ಲು. ಸಾವ್ಕಾರ ಮನೆಯವ್ರು ಯಾರು ಬಂದಿಲ್ಲ ಅನ್ಕೊಂಡಿದ್ದೆ, ಗುಲಾಬಿ ಬರ್ಲಿಲ್ವಾ ಮಲ್ಲಿ? ಬರ್ತಾ ಇದ್ದಾಳೆ ಹಿಂದೆ, ನಾನು ಅದಕ್ಕೆ ಬೇಗ ಬಂದೆ, ಇನ್ನೇನು ಶುರುವಾಗಿರುತ್ತೇನೋ ಅಂತಾನ. ಹ್ಮ್
ಆ ದೇವ್ರು ನಿನಗೆ ಒಳ್ಳೇದು ಮಾಡಲಿ ಸಣ್ಣಿ, ನಿನಗೆ ಅವಳಿ ಜವಳಿ ಮಕ್ಕಳಾಗಲಿ, ಇಬ್ಬರು ಗಂಡು ಮಕ್ಳು ಹುಟ್ಲಿ. ಆ ಇಬ್ರು ಮಕ್ಕಳ? ಏ ಸುಮ್ಮನೆ ಇರು, ಸಾಕು, ಒಂದಾದರೆ ಸಾಕತ್ಲಾಗೆ.
<laughs> ಬಿಡೆ ಸಣ್ಣಿ, ಏನೋ ಅಜ್ಜ ಹೇಳ್ದಡ್ಕೆ ಆಗಲ್ಲ, ಆಗಂತದೇ ಆಗದು. ಎಷ್ಟಾದ್ರೂ ಆಗ್ಲಿ, ಎಷ್ಟು ಜನ ಹುಟ್ಟಿದ್ರು ಸಾಕಲೇಬೇಕಲ್ಲ. ಅದೆಲ್ಲನ ನನ್ನ ನಿಮ್ ಕೈಯಾಗಿಲ್ವಲ್ಲ, ಯಾರ ಕೈಯಾಗೂ ಇಲ್ಲ, ಆ ದೇವ್ರು ಕೊಟ್ಟಿರೋದು. ಹೋಗ್ ಗುಂಡಜ್ಜಿ ನೀನು. ಭಾಗ್ಯಮ್ಮ ಆರತಿ ತಟ್ಟೆನೇ ಇಲ್ವಲ್ಲಿ, ಆರತಿ ಬೆಳಕ್ ಆರತಿ ತಂದಿದ್ರೆ ಗುಂಡಜ್ಜಿ ಒಂದು ಹಾಡನ್ನು ಹೇಳೋದು. ತೊರಗಿ ಹೋಗಿ ಎಲ್ದು. ಹ್ಞೂ ತತ್ತಿ ನೀರು ಇರು ಗುಂಡಜ್ಜಿ ಇರು. ಆ, ಆರತಿ ತತ್ತಾಳೆ, ಆರತಿ ಬೆಳಗಿ ಒಂದು ಹಾಡು ಹೇಳುವಂತಿ. ತಾಂಬಾರ್ ಬಗ್ಗೆ ಕೈಯೋ ಜಲ್ದ್ ಹಚ್ಕೊಂಡು ತಾಂಬ. ಹ್ಞೂ ತಂದೆ ತಂದೆ ತಾಳ್ ಗುಂಡಜ್ಜಿ. ಅಜ್ಜಿ ತಕ.
ಸೀಮಂತ ಮುತ್ತೈದೆ ಸಿರಿದೇವಿಗೆ, ಸೀಮಂತವಮ್ಮ ಸುಮಬಾಲೆಗೆ, ಸೀಮಂತ ಮುತ್ತೈದೆ ಸಿರಿದೇವಿಗೆ, ಸೀಮಂತ ಚೆಲುವಾದ ಸುಮಬಾಲೆಗೆ. ತಿಂಗಳು ತುಂಬ್ಯಾವೆ ಮಂಗಳ ಗೌರಿಗೆ, ಕರುಳ ಕುಡಿ ಹೊತ್ತ ಸಿರಿದೇವಿಗೆ, ಕರುಳ ಕುಡಿ ಹೊತ್ತ ಸಿರಿದೇವಿಗೆ. ಕುಂಕುಮದ ಬೊಟ್ಟಿಟ್ಟು ಹರಿಶಿಣವ ಹಚ್ಚಿರೆ, ಬಳೆಗಳ ತೊಡಿಸೀರೆ ಬಂಗಾರಿಗೆ, ಬಳೆಗಳ ತೊಡಿಸೀರೆ ಬಂಗಾರಿಗೆ. ಸೀಮಂತವಮ್ಮ ಸಿರಿದೇವಿಗೆ, ಸೀಮಂತವಮ್ಮ ಚೆಲುವಿಗೆ.
ಸೀಮಂತವಮ್ಮ ಸಿರಿದೇವಿಗೆ, ಸೀಮಂತವಮ್ಮ ಚೆಲುವೆಗೆ.
ತುಂಬಾ ಚೆನ್ನಾಗಿತ್ತು ಹಾಡು ಕಣ್ಗುಂಡಜ್ಜಿ. ಅಯ್ಯೋ ಎಷ್ಟು ಚೆನ್ನಾಗಿದೆ ಸೀಮಂತ ಕೇಳಕ್ಕೆ ಏಳ್ ಮಾಡ್ತಂತ ಹಾಡಿದು. ಹ್ಮ್ <laughs> ಎಲ್ಲ ಒಳ್ಳೇದಾಗ್ಲಿ.
ಹ್ಞೂ ಸರಿ, ನಂದಾಯ್ತು. ಎಲ್ಲರೂ ಬಂದು ಆರತಿ ಬೆಳಗಿ ಅಕ್ಷತೆ ಕಾಳು ಹಾಕಿ ಆಶೀರ್ವಾದ ಮಾಡ್ರಿ. ಹಾ
ಸಣ್ಣಿ ಒಳ್ಳೇದಾಗ್ಲಿ. ಹಾ ನಿನಗೂನು ಅವಳಿ ಜವಳಿ ಮಕ್ಕಳಾಗ್ಲಿ. ಹ್ಮ್
ದೇವ್ರ ಇಚ್ಛೆ ಅಂತೆ ಆಗ್ಲಿ ಬಿಡು ಸಾಕಮ್ಮ. ಹ್ಮ್ ಅವಳಿ ಜವಳಿನಾದ್ರೂ ಆಗ್ಲಿ, ಎಂಥವಾದ್ರೂ ಆಗ್ಲಿ. ಹ್ಮ್
ಹ್ಮ್, ಸರಿ ಸರಿ, ಎಲ್ಲರೂ ಬೇಗ ಬೇಗ ಆರತಿ ಬೆಳಗಿ ಊಟಕ್ಕೆ ಹೋಗೋಣ ಎಲ್ಲರೂ. ಹಾ
ಸರಿ ಆಯ್ತು ಸಾಕಮ್ಮ, ಹೆಂಗ ಬರಲ್ಲ ಅಂತಂದಿದ್ದರು ಬಂದಿದ್ದೀರಾ, ತುಂಬಾ ಸಂತೋಷ ಆಯ್ತು.
ಏನೋ ನಮ್ಮೂರಳಲ್ವಾ, ಅದಕ್ಕೆ ಪಾಪ ಬೇಜಾರ್ ಮಾಡ್ಕೊಂತೀಯಾ ಬರ್ದಿದ್ರೆ ಅಂತ ನಾನು ಕದ್ರಜ್ಜಿನು ಬಂದ್ವಿ. ಪಾಪ ನಮ್ಮಂತಕನ ಬಂದು ಕರ್ದಿದ್ಯಾ, ಅಷ್ಟು ಬಲವಂತ ಮಾಡಿ ನಾವು ಬರ್ಲಿಲ್ಲ ಅಂದ್ರೆ ನೀನ್ ಬೇಜಾರ್ ಮಾಡ್ಕೊಂತೀಯಾ ಅಂತನ ಬಂದ್ವಿ. ಹಾ ಈಗ ಸಂತೋಷ ಆಯ್ತಾ ನಾವು ಬಂದಿದ್ದಕ್ಕೆ?
ಹ್ಞೂ ಸಾಕಮ್ಮ, ಸಂತೋಷ ಆಯ್ತು. ಎಲ್ಲನ ಊಟ ಮಾಡ್ಕೊಂಡೇ ಹೋಗ್ಬೇಕು.
ಹ್ಞೂ ಸರಿ ಸರಿ, ಊಟ ಮಾಡ್ಕೊಂಡಂಗೆ ಹಂಗೆ ಹೋಗಕ್ಕಾಗತ್ತಾ? ನಮ್ಗೆ ಅಂತ ಅಡಿಗೆ ಮಾಡ್ಸಿದ್ಯಾ? ಹಾ ಊಟ ಮಾಡ್ಕೊಂಡೇ ಹೋಗ್ತೀವಿ. ಸಣ್ಣಿ ಎಲ್ಲ ಒಳ್ಳೇದ್ ಮಾಡ್ಲಮ್ಮ ಆ ದೇವ್ರು, ಒಳ್ಳೇದಾಗ್ಲಿ. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.